ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ಒಂದು ಬ್ಲೌಸ್ ಇದನ್ನು ಮೈಯಳತೆ ತಗೊಂಡು ಕಟಿಂಗ್ ಮಾಡಿ ಸ್ಟಿಚ್ ಮಾಡಿದ್ದೆ. ಇದು ಕರೆಕ್ಟಾಗಿ ಆಯಿತು ಅಂದ್ಬಿಟ್ರೆ ಇದನ್ನೇ ಕೊಟ್ಟಿದ್ದಾರೆ ಅಳತೆಗೆ. ಇದನ್ನು ಯಾವ ರೀತಿ ಇಟ್ಕೊಂಡು ಕಟಿಂಗ್ ಮಾಡ್ತೀನಿ ಅಂತ ನೋಡಿ. ಫಸ್ಟು ನಾವೇನು ಮಾಡಬೇಕಾಗತ್ತೆ, ತೋಳಿನ ಉದ್ದ ಜಾಸ್ತಿ ಇದ್ದಾಗ, ತೋಳಿನ ಲೆಂತ್, ಸ್ಲೀವ್ ಲೆಂತ್ ಕಡಿಮೆ ಇದ್ದಾಗ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ತೋಳಿನ ಉದ್ದ ಜಾಸ್ತಿ ಇದ್ದಾಗ ನೀವು ಈ ರೀತಿ ಫೋಲ್ಡಿಂಗ್ ಮಾಡ್ಕೊಬೇಡಿ. ನೋಡಿ, ಓಪನ್ ಮಾಡಿಕೊಂಡು ಏನು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ಆ ಸೈಡ್ನಲ್ಲಿ ನಾವೇನು ಮಾಡಬೇಕಾಗತ್ತೆ, ಫೋಲ್ಡಿಂಗನ್ನು ಮಾಡ್ಕೊಬೇಕಾಗತ್ತೆ. ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಫೋಲ್ಡಿಂಗ್ ಮಾಡ್ಕೊಂಡಿರೋದಕ್ಕೆ ನೀಟಾಗಿ ನಾನೇನು ಮಾಡ್ತಿದ್ದೀನಿ ಇಲ್ಲಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ. ಮೇಯ್ನ್ ಏನಪ್ಪ ಅಂದರೆ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ಅವಾಗಷ್ಟೇ ನೀಟಾಗಿ ಬರೋದು. ಇಲ್ಲಿ ಎಡ್ಜು ನಾವು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ, ಕರೆಕ್ಟಾಗಿಲ್ಲ ಅನ್ನೋ ಕಾರಣಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ಕಟ್ ಮಾಡಿ ತೆಗೆದ್ಬಿಡೋಣ. ಇದು ತೋಳು ಎಲ್ಲ ಕರೆಕ್ಟಾಗಿ ಆಗ್ತಾ ಇರೋದ್ರಿಂದ ಇದೇನು ಉದ್ದ ಇದೆಯೋ ಅದನ್ನು ಫಸ್ಟ್ ನಾನು ಹಿಂಗೆ ಈ ರೀತಿನೇ ತೋರಿಸ್ತಾ ಇದ್ದಿದ್ದು. ಏನು ತೋಳಿನ ಉದ್ದ ಇರುತ್ತೋ ನೀಟಾಗಿ ಹಾಫ್ ಇಂಚ್ ಬಿಟ್ಕೊಂಬಿಡಿ. ಇಲ್ಲ ಅಂದರೆ ನಿಮ್ಗೆ ಹಂಗೆ ಗೊತ್ತಾಗಲಿಲ್ಲ ಅಂದರೆ ಏನು ಮಾಡ್ಬೋದು, ಹಾಫ್ ಇಂಚ್ಗೆ ಒಂದು ಲೈನನ್ನು ಹಾಕ್ಕೊಳ್ಳಿ ಫಸ್ಟು. ಯಾಕಂದರೆ ಇದು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ ಕೆಳಗಡೆ. ನಾವು ಥ್ರೆಡ್ ಪೈಪಿಂಗ್ ಅಥವಾ ಸ್ಟಿಚಿಂಗ್ ಹಂಗೆ ಸ್ಟಿಚ್ ಮಾಡಿದ್ರು ಕೂಡ ಲೈನಿಂಗ್ ಮತ್ತು ಮೇನ್ ಬಟ್ಟೆನ ಅಟ್ಯಾಚ್ ಮಾಡ್ತೀವಲ್ಲ, ಅದಕ್ಕೋಸ್ಕರ. ಇಲ್ಲಿ ಕೂಡ ನೀವು ಈ ಥರ ಮಾರ್ಕಿಂಗ್ ಹಾಕಿದಾಗ ಎಲ್ಲೂ ಕೂಡ ಒಂಚೂರು ಜಾಸ್ತಿ ಕಡಿಮೆ ಅಂತ ಆಗಲ್ಲ, ಕರೆಕ್ಟಾಗಿ ಎಷ್ಟಿದೆಯೋ ಅಷ್ಟೇ ಬರುತ್ತೆ. ಹಿಂಗಿಟ್ಕೊಂಡು ಎಲ್ಲಿಗೆ ನಮ್ಮದು ಸ್ಟಿಚಿಂಗ್ ಇರುತ್ತೋ ಅಲ್ಲಿಗೆ ಮಾಡ್ಕೊಳ್ಳಿ. ತೋಳಿಂದು ಅಷ್ಟೇ ನೀಟಾಗಿ ಮಾಡ್ಕೊಳ್ಳಿ. ಇಲ್ಲಿ ಮಾಡಿಕೊಂಡು ಇಲ್ಲೂ ಕೂಡ ಅಷ್ಟೇ, ಎಲ್ಲಿ ಕರೆಕ್ಟಾಗಿ ಸ್ಟಿಚ್ ಇದೆಯೋ ಅಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿಂದ ಹಾಫ್ ಇಂಚ್ ಮೇಲಕ್ಕೆ ಹಾಕೊಳ್ಳಿ, ಮತ್ತು ಇಲ್ಲೂ ಕೂಡ ಹಾಫ್ ಇಂಚ್ ಮೇಲಕ್ಕೆ ಹಾಕೊಳ್ಳಿ. ಇಲ್ಲಿ ಕಟ್ ಮಾಡಿದ್ರೆ ಇನ್ನೂ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಕಟ್ ಮಾಡಿದ್ರೆ ಇಲ್ಲೂ ಅಷ್ಟೇ ಕೆಳಗೆ ಬರುತ್ತೆ. ಇನ್ನು ಹಾಫ್ ಇಂಚ್ ಮೇಲ್ಗಡೆ ಎರಡು ಹತ್ರನೂ ಹಾಕೊಂಡಾಗ ಏನಾಗುತ್ತೆ, ನಮ್ಮದು ತೋಳಿನ ಶೇಪ್ ಏನಿದೆ ಅದು ಕರೆಕ್ಟಾಗಿ ಬರುತ್ತೆ. ಇಷ್ಟಾದ್ಮೇಲೆ ಏನು ಮಾಡಬೇಕಾಗತ್ತೆ ಅಂದರೆ ನೋಡ್ಕೊಳ್ಳೋಣ ಇಲ್ಲಿ ಎಷ್ಟೈತೆ ಅಂದ್ಬಿಟ್ಟು. ನೋಡಿ, 3 ಇಂಚು ಡೌನಿಂಗ್ ಇದೆ. ನಾನು ಹೇಳ್ತಾನೆ ಇರ್ತೀನಿ ಫ್ರೆಂಚ್ ಕರ್ವ್ ಯೂಸ್ ಮಾಡಿ ತುಂಬಾ ಈಸಿಯಾಗಿ ಬರುತ್ತೆ ಅಂತ. ನೋಡಿ, ಇಲ್ಲಿ ಏನಿದೆಯೋ ಇದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಆರ್ಮೋಲ್ ರೌಂಡಿಂಗ್ ಎಷ್ಟದೆ ಅಂತ ತಗೊಳೋ ಅವಶ್ಯಕತೆನೇ ಇಲ್ಲ, ತೋಳಲ್ಲಿ ಆಲ್ರೆಡಿ ತೆಗೆದುಕೊಂಡಿರೋದ್ರಿಂದ ಮಧ್ಯಕ್ಕೆ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡು ಇದನ್ನು ಒಂದು ಬಾಕ್ಸ್ ಮಾಡ್ಕೊಬೇಕಾಗತ್ತೆ. ಬಾಕ್ಸ್ ಮಾಡಿಕೊಂಡು ತೋಳಿನ ಕಟಿಂಗ್ ಏನಿದೆ ಇದು ತುಂಬಾ ಚೆನ್ನಾಗೇ ಬರುತ್ತೆ ಅಂತ ಹೇಳ್ಬೋದು. ದಯವಿಟ್ಟು ಮೇಲಕ್ಕೆಲ್ಲ ಹಾಕ್ಬೇಡಿ, ಸೈಡ್ಗೆ ಹಾಕ್ಕೊಳ್ಳಿ. ಮೇಲಕ್ಕೆ ಹಾಕಿದಾಗ ಇನ್ನೂ ಒಂದು ಪಾಯಿಂಟ್ ಮೇಲಕ್ಕೆ ಬರೋ ಚಾನ್ಸಸ್ ಇರುತ್ತೆ. ಇದು ಬಂದು ಕರೆಕ್ಟಾಗಿ ಸೆಂಟರು. ಫ್ರೆಂಚ್ ಕರ್ವನ್ನು ತೆಗೆದುಕೊಳ್ಳೋಣ. ಫಸ್ಟು ಈಗ ಸೈಡು ನೋಡಿ, ರೌಂಡ್ ಶೇಪ್ ಏನಿರುತ್ತೆ ಅದನ್ನು ಹಿಂಗಿಟ್ಕೊಂಡು ಎಲ್ಲಿಗೆ ನಾವು ಮಾರ್ಕ್ ಹಾಕ್ಕೊಂಡಿದ್ದೀವೋ ಆ ಮಾರ್ಕಿಗೆ ನಾವೇನು ಮಾಡಬೇಕಾಗುತ್ತೆ, 1 ಪಾಯಿಂಟ್ ಬಿಟ್ಬಿಟ್ಟು ಹಾಕ್ಕೊಳ್ಳಿ. ನೀವು ಫುಲ್ಲು ಇಲ್ಲಿಗೆ ಇಟ್ಕೊಂಡ್ರೆ ನಮ್ಮ ಮೇಲ್ಗಡೆಗೆ ಹೋಗುತ್ತೆ. ಇಲ್ಲಿಗೆ ಬಂದು ಕರೆಕ್ಟಾಗಿ ಸ್ಟಾಪ್ ಮಾಡಿ ಮತ್ತೆ ರಿವರ್ಸ್ ಇಟ್ಕೊಳ್ಳಿ. ಏನನ್ನ ಫ್ರೆಂಚ್ ಕರ್ವನ್ನು ರಿವರ್ಸ್ ಇಟ್ಕೊಂಡು ನೀವು ಹಾಕ್ಕೊಂಬಿಟ್ರೆ ಇದು ಬಂದು ಸೆಕೆಂಡ್ ಶೇಪ್, ಅಂದರೆ ಫ್ರೆಂಚ್ ಶೇಪ್ ಇದು.
ಇಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ನಾನೇನು ಮಾಡ್ತಾ ಇದ್ದೀನಿ, ಕರೆಕ್ಟಾಗಿ ಹಾಫ್ ಇಂಚ್ ಮೇಲ್ಗಡೆಗೆ ಹಾಕ್ಕೊಳ್ಳಿ. ಮತ್ತೆ ಫ್ರೆಂಚ್ ಕರ್ವನ್ನು ಇಟ್ಕೊಂಡು ನೀಟಾಗಿ ಒಂದು ಶೇಪನ್ನು ಹಾಕ್ಕೊಳ್ಳೋಣ. ನೀವು ಯಾವ ಕಡೆಯಿಂದ ಹಾಕ್ಕೊಂಡ್ರೂ ಓಕೆ, ಅದು ಕರ್ವ್ ಸೇಮೇ ಬರುತ್ತೆ, ಏನು ಚೇಂಜಸ್ ಆಗಲ್ಲ. ಮತ್ತು ಇಲ್ಲಿ ಏನಿರುತ್ತೋ ಅದಕ್ಕೆ ಒಂದು ಶೇಪನ್ನು ಕೊಟ್ಕೊಂಬಿಡಿ. ನೋಡಿ, ಈಗ ನಮ್ಮದು ಫ್ರಂಟು ಮತ್ತು ಬ್ಯಾಕ್ ಶೇಪು ಎರಡು ರೆಡಿ ಆಯಿತು. ಈಗ ಕಟಿಂಗ್ ಮಾಡೋಣ. ಈ ರೀತಿ ಮಾಡ್ಕೊಳೋದ್ರಿಂದ ನಿಮಗೆ ಸ್ಲೀವ್ ಏನಿರುತ್ತೆ ಅದು ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನಮ್ಮದು ಸ್ಲೀವ್ ಕಟಿಂಗ್ ಆಯಿತು. ಇಲ್ಲಿ ಒಂದು ಸ್ವಲ್ಪ ಶಾರ್ಟೇಜ್ ಬರೋದ್ರಿಂದ ಸ್ವಲ್ಪ ಬಟ್ಟೆಯನ್ನು ಕೊಟ್ಕೊಂಬಿಡೋಣ. ನೀವು ಅದು ಬಟ್ಟೆ ಕೊಡೋದಕ್ಕೆ ನೋಡಿ ಇಲ್ಲಿ ಏನಿರುತ್ತೆ ಇದನ್ನೇ ಯೂಸ್ ಮಾಡ್ಕೊಬೋದು ನೀವು. ತುಂಬ ಎಲ್ಲ ಏನು ಬೇಕಾಗಿಲ್ಲ. ನೋಡಿ, ಹಿಂಗೆ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲೊಂದು ಸ್ವಲ್ಪ ಹಾಫ್ ಇಂಚ್ ಇಟ್ಕೊಂಡು ನೋಡಿ ಇಷ್ಟು ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ಆಮೇಲೆ ಶೇಪನ್ನು ತೆಕ್ಕಂತೀನಿ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಇದನ್ನೇ ಪೀಸನ್ನು ನಾನು ಇಲ್ಲಿ ಇಡ್ತಾ ಇದ್ದೀನಿ. ತೋಳ್ ಕಟಿಂಗ್ ಆಯಿತು. ಈಗ ನಾವು ಬಾಡಿ ಕಟಿಂಗ್ ಮಾಡ್ಕೊಳ್ಳೋಣ. ಬಾಡಿ ಕಟಿಂಗ್ ಮಾಡ್ಕೊಳೋದಕ್ಕೆ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಅರ್ಧಕ್ಕೆ ಬೇಕಾದರೂ ಇಟ್ಕೊಳ್ಳಿ, ಅಥವಾ ನಿಮ್ಗೆ ಎಷ್ಟು ಬೇಕಾಗಿರುತ್ತೆ ಫೋಲ್ಡಿಂಗ್ ಅಷ್ಟು ಬೇಕಾದರೂ ಮಾಡ್ಕೊಳ್ಳಿ. ಇಟ್ಕೊಂಡೆ ಇಲ್ಲಿ ಇದನ್ನು ಅಷ್ಟೇ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಪ್ರೆಸ್ಸಿಂಗ್ ಮಾಡ್ಕೊಂಡ್ಮೇಲೆ ಇಲ್ಲೂ ಅಷ್ಟೇ ಬ್ಲೌಸ್ ಲೆಂತ್ ಎಷ್ಟಿದೆಯೋ, ಇದು ಕರೆಕ್ಟಾಗಿದೆ. ಬ್ಲೌಸ್ ಲೆಂತು ಎಷ್ಟಿದೆಯೋ ಅಷ್ಟು ಕರೆಕ್ಟಾಗಿ ಹಾಕ್ಕೊಂಡು, ಸರಿಯಾಗಿ ಇಟ್ಕೊಳ್ಳಿ. ಲೆಂತ್ ಎಷ್ಟಿದೆಯೋ ಅಷ್ಟು ಹಾಕ್ಕೊಂಡು ಅಲ್ಲಿಂದ 1 ಇಂಚ್ ಮೇಲ್ಗಡೆ ನಾವು ಹಾಕ್ಕೊಬೇಕಾಗುತ್ತೆ. ನೀವು ಹಂಗೆ ಅಳತೆ ಬೇಕಾದ್ರೂ ತೊಗೊಬೋದು, ಅಥವಾ ಗೊತ್ತಾಯಿತು ಅಂದರೆ ನೀವು ಹಂಗೆ ಹಾಕ್ಕೊಬೋದು. 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಬ್ಲೌಸಿನ ಉದ್ದ ಇವ್ರದ್ದು 14, ನೋಡಿ ಇಲ್ಲಿ 15. ನೋಡಿ, ಬ್ಲೌಸಿನ ಉದ್ದ ಅವ್ರದ್ದು 14 ಇಂಚಿದೆ, ನಾನಿಲ್ಲಿ 15 ಇಂಚನ್ನು ತೊಗೊಂಡಿದ್ದೀನಿ. ಕರೆಕ್ಟಾಗಿ ತೊಗೊಂಡ್ರೆ ನೋಡಿ ಇಲ್ಲಿಂದ 1 ಇಂಚ್ಗೆ ನಾನು ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಸರಿ ಬಂತು. ಈಗ ಇವ್ರದ್ದು ನೆಕ್ಕಿನ ಅಗಲ ಬಂದು ಬ್ಯಾಕಲ್ಲಿ 2 ಇಂಚ್ ಕಟ್ ಮಾಡ್ಕೊತಾ ಇದ್ದೀನಿ. ಶೋಲ್ಡರ್ ಬಂದು 3.5 ಅನ್ನು ತೆಗೆದುಕೊತಾ ಇದ್ದೀನಿ. ಇವರು ಶೋಲ್ಡರ್ ಒಂದು ಸ್ವಲ್ಪ ಜಾಸ್ತಿ ಬೇಕು ಅಂತ ಕೇಳಿದ್ರು, ಅದಕ್ಕೆ ಟೋಟಲ್ ಆಗಿ 5.5 ಇದೆ. ಇಲ್ಲೂ ಕೂಡ ನಾನು 5.5ವರೆಗೂ ನಾನು ಏನು ಮಾಡ್ತೀನಿ, ಹಾರ್ಮೋಲನ್ನು ಇಟ್ಕೊತೀನಿ. ಇದನ್ನು ಯಾವ ರೀತಿ ಕಂಡುಹಿಡಿಯೋದು ಅಂತ ಅಂದರೆ, ಯಾವ ರೀತಿ ಬ್ಯಾಕ್ ಪಾರ್ಟನ್ನು ಕಂಡುಹಿಡಿಯೋದು ಅಂದರೆ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಗೊತ್ತಾಗಲಿಲ್ಲ ಅಂದರೆ, ಚೆಸ್ಟ್ ಎಷ್ಟೈತೆ ಅಂತ ಗೊತ್ತಾಗಲಿಲ್ಲ ಅಂದರೆ ಏನು ಕರೆಕ್ಟಾಗಿರುತ್ತೋ ಹಿಂಗೆ ಇಟ್ಕೊಂಡು ನೋಡಿ, ಇಲ್ಲಿಂದ ಇಲ್ಲಿಗೆ 18 ಇಂಚಿದೆ ಫ್ರೆಂಡ್ಸ್. ಕರೆಕ್ಟಾಗಿ ಇಟ್ಕೊಳ್ಳಿ, ಜಾಸ್ತಿನೂ ಇಲ್ಲ. ನೋಡಿ, 18 ಇಂಚಿದೆ, ಕರೆಕ್ಟಾಗಿ 18 ಇಂಚಿದೆ. ನಾನಿಲ್ಲಿ 9 ಇಂಚಿಗೆ ತಗೊತೀನಿ. 9 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೀವು ಹಿಂಗೆ ಬೇಕಾದ್ರೂ ತೊಗೊಬೋದು ಅಥವಾ ನಾರ್ಮಲಾಗಿ ಬೇಕಾದ್ರೂ ತೊಗೊಬೋದು. ನಾನು ಅದನ್ನು ತೋರಿಸ್ತೀನಿ ಎಷ್ಟಿದೆ ಅಂತ. ಈಗ ಇಲ್ಲಿ ಮಾರ್ಕ್ ಹಾಕ್ಬಿಡ್ತೀನಿ. ಈಗ ನಾನು ಹೇಳ್ತಾ ಇರ್ತೀನಿ, ಚೆಸ್ಟ್ ಎಷ್ಟಿದೆಯೋ ಅಷ್ಟು ತೆಗೆದುಕೊಂಡು ಅದಕ್ಕೆ ಹಾಫ್ ಇಂಚ್ ಲೆಸ್ ಮಾಡಿ ಅಂತ ಹೇಳ್ತೀನಲ್ವಾ, ನೋಡೋಣ, ಟ್ರೈ ಮಾಡೋಣ. ಇವಾಗ ಇಲ್ಲಿ ಬಂದು ಡಾಟ್ ಇಟ್ಕೊಳ್ಳಿ, ಇಲ್ಲಿ ಕೂಡ ಹಾಫ್ ಇಂಚ್ ಮೇಲ್ಗಡೆಗೆ ಸ್ಲೋಪ್ ಕೊಟ್ಕೊಳ್ಳಿ. ಇಷ್ಟ ಆಯಿತು. ಈಗ ನಮ್ಮದು ಎದೆ ಸುತ್ತಳತೆ, ಈಗ ನಾವು ಬ್ಯಾಕಲ್ಲೇ ಅಳತೆ ತಗೊಂಡು ಕಟ್ಟಿಂಗ್ ಮಾಡಿದ್ದೀವಿ. ಅದೇ ಚೆಸ್ಟ್ ಎಷ್ಟೈತೆ ನೋಡ್ಕೊಳ್ಳಿ, ಅದಕ್ಕೆ ಹಾಫ್ ಇಂಚ್ ಮೈನಸ್ ಮಾಡಿ. ನೋಡಿ, ಕರೆಕ್ಟಾಗಿ 9.5 ಇದೆ ಫ್ರೆಂಡ್ಸ್, ನೀವೇ ನೋಡ್ತಾ ಇರಿ. ನೋಡಿ, ಬ್ಯಾಕಲ್ಲಿ 18 ಇಂಚಿತ್ತು, ಇಲ್ಲಿ ನೋಡ್ತಾ ಇರ್ಬೋದು 9.5 ಇದೆ, 9.5 ಇದೆ. ನಾವು ಹಾಫ್ ಇಂಚ್ ಮಾತ್ರ ಕಟ್ ಮಾಡಿದ್ದೀನಿ. ನೋಡಿ, ಇಲ್ಲಿ 9 ಇಂಚ್ಗೆ ನಾನು ಇಟ್ಕೊಂಡಿದ್ದೀನಿ. ನೋಡಿ, ಕರೆಕ್ಟಾಗಿ 9 ಇಂಚ್ಗೆ ಇಟ್ಕೊಂಡಿದ್ದೀವಿ. ಈಗ ಇಲ್ಲಿಂದ ನಾನು ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಒಂದು ಕಾಲ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ನೋಡಿ, ನೀಟಾಗಿ ಹಿಂಗೊಂದು ಶೇಪನ್ನು ಕೊಟ್ಕೊಂಬಿಡಿ. ಈಗ ನೀಟಾಗಿ ಮಾರ್ಕಿಂಗ್ ಮಾಡಾಯಿತು. ಬ್ಯಾಕ್ ಡೀಪು ಯಾವ ರೀತಿ ತೊಗೊಳೋದು ಅಂತ ಇನ್ನು ಅಕಸ್ಮಾತು ನೀವು ಒಂದು ಸ್ವಲ್ಪ ಗೊತ್ತಾಗಲಿಲ್ಲ ಅಂದರೆ ಏನು ಮಾಡ್ಬೋದು, ಈಗ ತಗೊಂಡ್ರೆ ಅಳತೆ ಕರೆಕ್ಟಾಗೈತಾ ಇಲ್ವಾ ಅಂತ. ಇಲ್ಲಿಂದ 1 ಇಂಚ್ ಎಕ್ಸ್ಟ್ರಾ ಇತ್ತು ಅಂದರೆ ನಮ್ಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಸ್ಟಿಚಿಂಗ್ ಇಲ್ಲಿಗಿದೆ, ಇನ್ನಿಷ್ಟು ಎಕ್ಸ್ಟ್ರಾ ಇದೆ, ಆವಾಗ ನಮಗೆ ಕರೆಕ್ಟಾಗಿ ಬರುತ್ತೆ. ನೀವೇನು ಕರೆಕ್ಟಾಗಿಲ್ಲ ಆ ಥರ ಎಲ್ಲ ಏನು ಮಾಡ್ಕೊಳೋ ಅಷ್ಟಿಲ್ಲ. ಇಲ್ಲಿಂದ ಒಂದು ಕಾಲ್ಗೆ ತೆಗೆದುಕೊಂಡಿದ್ದೀನಿ. ಕರೆಕ್ಟಾಗಿ ಸೆಂಟ್ರಿಂದ ಸ್ಟಾರ್ಟ್ ಮಾಡಿಕೊಂಡು ರೌಂಡ್ ಶೇಪನ್ನು ಕೊಟ್ಕೊಳ್ಳಿ. ಹಂಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಆರ್ಮೋಲ್ ಸ್ಕೇಲನ್ನು ಉಪಯೋಗಿಸ್ಬೋದು. ಇಲ್ಲಿಂದ 9 ಇಂಚ್ಗೆ ನಾನು ಡೀಪ್ ಕೊಡ್ತಾ ಇದ್ದೀನಿ. ಅಕಸ್ಮಾತು ನಿಮ್ಗೆ ಡೀಪ್ ಯಾವ ರೀತಿ ತೆಗೆಯೋದು ಅಂತ ಗೊತ್ತಾಗಲಿಲ್ಲ ಅಂತ ಅಂದರೆ ಇಲ್ಲಿ ಏನಿರುತ್ತೋ ಇದನ್ನ ಇಟ್ಕೊಳ್ಳಿ. ಇಲ್ಲಿಗಿಂತ 1 ಇಂಚ್ ಎಕ್ಸ್ಟ್ರಾ ಬಂತು ಅಂದರೆ ನಮಗೆ ಕರೆಕ್ಟಾಗೈತೆ ಅಂತ ಅರ್ಥ. ನೋಡಿ, ಈಗ ಇಷ್ಟೈತೆ, ಇನ್ನಿಷ್ಟು ಎಕ್ಸ್ಟ್ರಾ ಆಗೋದು. ಇಲ್ಲೂ ಹಾಫ್ ಇಂಚ್ ಹೋಗುತ್ತೆ, ಇಲ್ಲೂ ಹಾಫ್ ಇಂಚ್ ಹೋಗ್ಬಿಟ್ಟು ನಮ್ಗೆ ಕರೆಕ್ಟಾಗಿ ಸಿಗುತ್ತೆ. ಅವ್ರು 9 ಇಂಚೆ ನಾನು ಇಟ್ಟಿರೋದು, ಮೈ ಅಳತೆ ತಗೊಂಡೋಗಿ 9 ಇಂಚ್ ಇಟ್ಟಿರೋದು, ಹಂಗಾಗಿ ನಾನು ಹಾಕಿದ್ದೆ. ನಿಮ್ಗೆ ಅಳತೆ ತೋರಿಸಿದಾಗಲೂ ಕೂಡ ಅಷ್ಟೇ ಬಂತು. ಇಲ್ಲಿ ಬಂದು 2.5 ತೊಗೊತಾ ಇದ್ದೀನಿ. ತುಂಬ ಜಾಸ್ತಿ ಅಗ್ಲ ಎಲ್ಲ ಬೇಡ ಅಂದರು, ಹಂಗಾಗಿ ನಾನು ಅಷ್ಟನ್ನು ತೆಗೆದುಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ನೋಡಿ, ಇಷ್ಟೇ. ಬ್ಯಾಕು ನೀಟಾಗಾಯಿತು. ಶೋಲ್ಡರ್ ಡ್ರಾಪ್ ಆ ಥರ ಏನೂ ಆಗಲ್ಲ, ನೀಟಾಗೇ ಇರುತ್ತೆ. ನೀವು ಮೇಯ್ನ್ ಏನಪ್ಪ ಅಂದರೆ ಇಲ್ಲಿ ಸ್ಟಿಚ್ ಹಾಕಬೇಕಾದ್ರೆ ಒಂದು 3/4 ಇಂಚು ಸ್ಟಿಚ್ ಹಾಕಿ, ಅವಾಗ ತುಂಬ ಟೈಟಾಗಿ ಫಿಟ್ಟಿಂಗ್ ಕರೆಕ್ಟಾಗಿ ಕೂರುತ್ತೆ.
ಇಲ್ಲಿ ಕೂಡ ಬ್ಯಾಕಲ್ಲಿ ಏನು ರೌಂಡ್ ಶೇಪ್ ಇದೆಯೋ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಥ್ರೆಡ್ ಪೈಪಿಂಗ್ ಕೊಡ್ತೀವಿ, ಹಂಗಾಗಿ ನೋಡಿ ಇದಾಯಿತು. ಬ್ಯಾಕಲ್ಲಿ ರೌಂಡ್ ಶೇಪು, ಇವ್ರದ್ದು ರೌಂಡೇ ಹೇಳಿದ್ದಾರೆ, ರೌಂಡೇ ಕೊಡ್ತೀನಿ. ಅವ್ರು ಹೇಳಿರೋದು ಡೀಪ್ ಇಡಿ, ಅಗಲ ಇಡೋದು ಬೇಡ ಅಂತ ಹೇಳಿದ್ದಾರೆ, ಹಂಗಾಗಿ ಇದಾಯಿತು. ತೋಳು ಕೂಡ ರೆಡಿ ಆಯಿತು. ಈಗ ನಾವು ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟ್ಗೋಸ್ಕರ ನಾನು ಸ್ವಲ್ಪ ಬಟ್ಟೆಯನ್ನು ಮುಂದಕ್ಕೆ ಎಳ್ಕೊಳ್ಳಿ, ಯಾಕಂದರೆ ಜಾಸ್ತಿ ಬೇಕು ಹಾಫ್ ಇಂಚು. ಬ್ಯಾಕ್ ಪಾರ್ಟ್ಗಿಂತ ಹಾಫ್ ಇಂಚ್ ಜಾಸ್ತಿ ಬೇಕಾಗುತ್ತೆ. ಫ್ರಂಟ್ ಪಾರ್ಟ ನೋಡಿದರೆ ಚೆಸ್ಟ್ ಬಂದು 9.5 ಇತ್ತು. ಇಲ್ಲಿ ನಾನು 10 ಇಂಚ್ 9.5 ಇತ್ತು, 10 ಇಂಚನ್ನು ಇಟ್ಕೊತಾ ಇದ್ದೀನಿ. 1 ಇಂಚ್ ವೇರಿಯೇಷನ್ ಬರುತ್ತೆ ಫ್ರಂಟಿಗೂ ಮತ್ತು ಬ್ಯಾಕಿಗೂ. 10 ಇಂಚ್ಗೆ ನಾನು ಇಲ್ಲೊಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಇದು ಬಂದು ಚೆಸ್ಟ್ ಲೈನ್. ಬ್ಲೌಸಿನ ಉದ್ದ ಬಂದು ರೆಡಿ ಉದ್ದ ಬಂದು 14 ಇಂಚಿದೆ. 15, 16, 17, 17 ಇಂಚನ್ನು ನಾನು ತೆಗೆದುಕೊತಾ ಇದ್ದೀನಿ. ಇಲ್ಲಿಂದಲೇ ತೆಗೆದುಕೊಳ್ಳೋಣ. 14 ಇಂಚು ಬೇಕಾಗಿರೋದು ರೆಡಿ. ಇದು 16, 16.5, 2.5 ಇಂಚನ್ನು ಎಕ್ಸ್ಟ್ರಾ ತಗೊತಾ ಇದ್ದೀನಿ. 2.5 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊತಾ ಇದ್ದೀನಿ. ನೋಡಿ, 2.5 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡೆ. ಇಲ್ಲಿ ನೆಕ್ಕಿನ ಅಗಲ ಬಂದು 2.5 ತಗೊತಾ ಇದ್ದೀನಿ ಫ್ರಂಟಲ್ಲಿ, 3.5 ಮತ್ತೆ ಶೋಲ್ಡರನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಿ 5.5, ಬ್ಯಾಕಲ್ಲಿ ಏನೋ 5.5 ತೆಗೆದುಕೊಂಡ್ರೆ ಸೇಮ್ ತೆಗೆದುಕೊಳ್ಳಿ, ಯಾವುದೇ ಚೇಂಜಸ್ ಬೇಡ, ಸೇಮ್ ಹಾಕಿ. ಫಸ್ಟು ಲೋಯರ್ ಚೆಸ್ಟ್ ಎಷ್ಟಿದೆ ಅದನ್ನ ನೋಡ್ಕೊಳ್ಳಿ. ಅದಕ್ಕೆ 1 ಇಂಚ್ ಆ್ಯಡನ್ನು ಮಾಡಿದ್ರೆ ನಮ್ಮದು ಬೆಡ್ ಪಟ್ಟಿ ಏನಿರುತ್ತೆ ಅದು ಕರೆಕ್ಟಾಗಿ ಸೆಂಟ್ರ್ ಸಿಗುತ್ತೆ ನಮಗೆ. ನೋಡಿ, ಇಲ್ಲಿಂದ ಲೋಯರ್ ಚೆಸ್ಟ್ ಎಷ್ಟಿದೆ ನೀಟಾಗಿ ಇಟ್ಕೊಳ್ಳಿ. ನೋಡಿ, ಇಲ್ಲಿದೆ ಲೋಯರ್ ಚೆಸ್ಟ್ ಇಂದಿದು. ಇಲ್ಲಿಂದ 1 ಇಂಚು ನಾವೇನು ಮಾಡಬೇಕಾಗತ್ತೆ, ರೆಡಿ ಇದು. ಇಲ್ಲಿಂದ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರೆ ನಮ್ಮದು ಬೆಡ್ ಪಟ್ಟಿ ಏನಿರುತ್ತೆ ಅದು ಕರೆಕ್ಟಾಗಿ ಸಿಗುತ್ತೆ. 1 ಇಂಚ್ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಇದು ನಮ್ಮ ಕರೆಕ್ಟಾಗಿರೋಂತಹ ಇದು ಪ್ಲಸ್ 2 ಇಂಚಸ್ಸು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ, ಏನು ಸೈಡಲ್ಲಿ ಸ್ಟಿಚ್ ಬಿಡ್ತೀವಿ ಅದಕ್ಕೋಸ್ಕರ. ಈಗ ಬೆಡ್ ಪಟ್ಟಿ ರೆಡಿ ಆಯಿತು, ಲೋಯರ್ ಚೆಸ್ಟ್ ರೆಡಿ ಆಯಿತು. ಇಲ್ಲಿ ಆರ್ಮೋಲ್ಗೆ ನಾವು ಒಂದು 3/4 ಇಂಚಿಗೆ ಒಂದು ನೀಟಾಗಿ ಒಂದು ಶೇಪನ್ನು ಹಾಕ್ಕೊಂಬಿಡಿ. ಶೇಪ್ ನೀವು ಹಾಕಾದ್ಮೇಲೆ ನಾವೇನು ಮಾಡಬೇಕಾಗುತ್ತೆ, ಅಳತೆಯನ್ನು ಮತ್ತೆ ತಗೊಬೇಕಾಗತ್ತೆ, ಸೆಕೆಂಡ್ ಶೇಪನ್ನು ಹಾಕ್ಬೇಕಾಗತ್ತೆ. ಒಂದೇ ಶೇಪ್ಗಿಂತ ಸೆಕೆಂಡ್ ಶೇಪ್ ಹಾಕ್ದಾಗ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಒಂದೇ ಶೇಪ್ ಹಾಕಿದ್ರೆ ಪ್ಲಸ್ ಥರ ಆಗುತ್ತೆ. ನಾವು ಸೈಡ್ ಇದು ಮಾಡಿದಾಗ ಆಲ್ಮೋಸ್ಟ್ ಹಿಂಗಿರುತ್ತೆ ಫ್ರೆಂಡ್ಸ್, ಹಿಂಗಾಗುತ್ತೆ. ಹಂಗಾಗಿ ಆ ಥರ ಬೇಡ. ಫ್ರಂಟ್ ಡೀಪ್ ಬಂದು 6.5 ಅಥವಾ 6.75ವರೆಗೂ ನಾನು ಹಾಕ್ಕೊತೀನಿ.
ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇದು ಫ್ರಂಟ್ ನೆಕ್ ಆಯಿತು, ಆರ್ಮೋಲ್ ಆಯಿತು. ಇಲ್ಲಿಂದ 3 ಇಂಚ್ಗೆ ಹಾಕ್ಕೊತಾ ಇದ್ದೀನಿ. ಇವ್ರದ್ದು ಫಸ್ಟ್ ಡಾಟ್ ಹಿಡಿಯೋದಕ್ಕೆ 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮತ್ತು ಇವ್ರದ್ದು ಒಂದು ಸ್ವಲ್ಪ ಚೆಸ್ಟ್ ಇರೋದ್ರಿಂದ 3 ಇಂಚ್ಗೆ ಮತ್ತೆ ಇನ್ನೊಂದು ಮಾರ್ಕ್ ಹಾಕ್ಕೊತೀನಿ. ಇವೆರಡರ ಮಧ್ಯೆ ಏನಿರುತ್ತೆ ಅದಕ್ಕೆ ಒಂದು ಮಧ್ಯೆ ಎಳೆದ್ಬಿಟ್ಟು ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಈಗ ಇದಾಯಿತು ಡಾಟು. ಈ ಡಾಟಿನ ಮಧ್ಯಕ್ಕೆ ನೀವು ಇಲ್ಲಾಂದರೆ ಸೆಂಟ್ರು ಕೂಡ ನೀವು ತೊಗೊಬೋದು, ಇಲ್ಲ ಅಂದರೆ ಏನು ಮಾಡ್ಬೋದು, ಈ ಡಾಟ್ ಏನಿರುತ್ತೆ ಅಲ್ಲಿ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಈ ಥರ ಒಂದು ಲೈನ್ ಎಳ್ಕೊಳ್ಳಿ. ಈ ಲೈನು ಮತ್ತು ಈ ಲೈನು ಕರೆಕ್ಟಾಗಿರಲಿ. ಈ ಲೈನು ಹಿಂಗೆ ಹೋಗ್ಬೇಡಿ, ಹಿಂಗೆ ಹೋದರೆ ಅದು ಬೇರೆ ಕಡೆಗೆ ಹೋಗ್ಬಿಡುತ್ತೆ ನೋಡಿ, ಹಿಂಗೆ ಹೋಗ್ಬಿಡುತ್ತೆ, ಅದು ತುಂಬ ಇದಾಗ್ಬಿಡುತ್ತೆ. ನಾವು ನೋಡಬೇಕಾಗಿರೋದು ಸೆಂಟರ್ಗೆ ಇದು ಕರೆಕ್ಟಾಗಿ ಇಟ್ಕೊಳ್ಳಿ, ಅವಾಗ ನಮ್ಮದು ಕರೆಕ್ಟಾಗಿ ಬರುತ್ತೆ. ಈ ಲೈನು ಮತ್ತು ಈ ಲೈನು ಕರೆಕ್ಟಾಗಿ ಇಟ್ಕೊಂಡು ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡ್ಮೇಲೆ ಇದೊಂದು 3.5 ಇಂಚಷ್ಟು ಇರಲಿ, ಇದು ಒಂದು 3.5 ಇಂಚಷ್ಟು ಉದ್ದ ಇರಲಿ ನೋಡಿ. 3.5 ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ ನಾನು. ಈ ಕಡೆ ಒಂದು ಹಾಫ್ ಇಂಚ್ಗೆ ತುಂಬ ಚೆನ್ನಾಗಿ ಫಿಟ್ಟಿಂಗ್ ಬರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಸೈಡಲ್ಲಿ ಒಂದು ರಿಂಕಲ್ಸ್ ಆ ಥರ ಬರೋದೇ ಇಲ್ಲ. ಈ ಥರ ಮಾಡ್ಕೊಳ್ಳಿ. ಈ ಥರ ಆದಮೇಲೆ ಈ ಕಡೆ ಹಾಫ್ ಇಂಚ್ಗೆ ಅಥವಾ ಟೋಟಲ್ ಆಗಿ ಒಂದು 3/4 ಇಂಚ್ಗಾದರೂ ಮಾಡಲೇಬೇಕು ನೀವು, ಇಲ್ಲಾಂದರೆ ಇದು ಇಲ್ಲಿ ಶೇಪ್ ಚೆನ್ನಾಗಿ ಬರೋಲ್ಲ. ನಾನು ಕೂಡ 3/4 ಇಂಚ್ಗೆ ಪ್ರತಿಯೊಂದು ಹಿಡಿತಾ ಇದ್ದೀನಿ. ಇಲ್ಲಿ ಏನಿರುತ್ತೆ ಇದು, ಇಲ್ಲಿ ಇನ್ನೊಂದು ಸ್ವಲ್ಪ ತುಂಬ ಕಡಿಮೆ ಆಗ್ಬಿಡ್ತು ಅಂದ್ಬಿಟ್ಟು, ಅಂದರೆ ತುಂಬ ಜಾಸ್ತಿ ಆಯ್ತು ಈ ಪಾರ್ಟು ಅಂದ್ಬಿಟ್ಟು ನಾನು ಇನ್ನೊಂದು ಸಲ ಮಾರ್ಕಿಂಗನ್ನು ಹಾಕ್ಕೊತೀನಿ ನೋಡಿ. ಇದಾಯಿತು. ಇಲ್ಲಿ ಏನಿರುತ್ತೆ, ಇಲ್ಲಿ ಶೇಪ್ ಏನು ಹಾಕಿದ್ದೀವ, ಇಲ್ಲಿಂದ ಒಂದು ಗುಂಪಿನನ್ನು ಹಾಕ್ಕೊತಾ ಇದ್ದೀನಿ ನಾನು. ಇಲ್ಲಿಗೆ ಇಟ್ಕೊಳ್ಳಿ ಕರೆಕ್ಟಾಗಿ. ನಾನು ಸ್ವಲ್ಪ ಕೆಳಗಿಂದ ಹಾಕಿದ್ದೀನಿ ಫ್ರೆಂಡ್ಸ್. ಇದನ್ನು ಮತ್ತೆ ನೀವೇನು ಮಾಡಿ ಒಂದು ಹಾಫ್ ಇಂಚು ಡೌನಿಂಗ್ ಮಾಡ್ಕೊಳ್ಳಿ. ಹಿಂಗೆ ಮಾಡ್ಕೊಳ್ಳಿ, ನಿಮ್ಗೆ ಚೆನ್ನಾಗೇ ಬರುತ್ತೆ ಕಟ್ ಇದು. ಇಲ್ಲಿ ಸ್ಲೋಪ್ ಹಾಫ್ ಇಂಚ್ ಏನು ಮಾಡ್ತೀವಿ ಅದನ್ನು ಕಟ್ ಮಾಡಿ ತೆಗೆದುಬಿಡಿ ಫ್ರೆಂಡ್ಸ್, ಬೇಕಾಗಿಲ್ಲ. ಟೈಟಾಗಿ ಶೋಲ್ಡರ್ ಬೇಕು ಅಂದರೆ ನೋಡಿ ಇಲ್ಲಿ ಬಂದು ಇನ್ನೊಂದು ಶೇಪನ್ನು ಹಾಕ್ಕೊತಾ ಇದೆ. ಇಲ್ಲಿ ಹಾಫ್ ಇಂಚ್ ಹಾಕ್ಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ಈಗ ನಮ್ಮದೇನು ಕಟಿಂಗ್ ಇತ್ತು ಇದಾಯಿತು. ಈಗ ಇಲ್ಲಿ ಬೆಡ್ ಪಟ್ಟಿ ಕಟ್ ಮಾಡಿ ತೆಗೆಯೋಣ. ಇಲ್ಲಿ ಡಾಟ್ ಹಿಡಿಲೇಬೇಕು ಪ್ರತಿಯೊಂದು ಅರ್ಧ ಇಂಚ್ಗೆ ಹಿಡೀರಿ ಫ್ರೆಂಡ್ಸ್. ಅರ್ಧ ಇಂಚ್ ಟೋಟಲ್ ಅರ್ಧ ಅರ್ಧ ಅಂದರೆ 1 ಇಂಚಿಗೆ ಹೋಗುತ್ತೆ ಇದು. ಇದು ಕೂಡ ಅಷ್ಟೇ ಒಂದು 3 ಇಂಚು 3 ಇಂಚ್ವರೆಗೂ ತಗೊಳ್ಳಿ ಅಷ್ಟೇ. ಇದಾಯಿತು ನೆಕ್ಕು. ಈಗ ಒಂದ್ಸಲ ಚೆಕ್ ಮಾಡೋಣ, ಇದೇನಿದೆ ಇದು ಡಾಟು ಇಲ್ಲಿಗೆ ತಗೊಂಡೋಗಿ ಕೂರಿಸಿದಾಗ ನಮ್ದು ಕರೆಕ್ಟಾಗಿ ಬರ್ತಿದೆಯಾ ಇಲ್ವಾ ಒಂದ್ಸಲ ಚೆಕ್ ಮಾಡಿ.
ಇಲ್ಲ ಅಂದರೆ ಅದನ್ನ ಮತ್ತೆ ಇನ್ನೊಂದು ಸ್ವಲ್ಪ ಶೇಪನ್ನು ನೋಡ್ಕೊಬೇಕಾಗತ್ತೆ ನೀವು. ನೋಡಿ, ಈಗ ಕರೆಕ್ಟ್ ಆಯಿತು. ನಮ್ದು ಆರ್ಮೋಲ್ ಏನಿದೆ ಅದು ಕರೆಕ್ಟ್ ಆಯಿತು. ಈಗ ಏನಿದೆ ಅದು ಶೇಪು ಕರೆಕ್ಟಾಗಿ ಬರುತ್ತೆ. ಈಗ ಇಷ್ಟಾದಮೇಲೆ ನಾವು ಮೇನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಹುಕ್ಸ್ ಏನು ಹಾಕ್ತೀವಿ ಅದನ್ನು ಪಟ್ಟಿ ಮಾಡೋದಕ್ಕೆ 3 ಫೋಲ್ಡ್ ಮಾಡ್ಕೊತೀನಿ. ಎಲ್ಲರೂ ಎರಡೇ ಫೋಲ್ಡ್ ಮಾಡ್ಕೊತಾರೆ, ಆದರೆ ನಾನು 3 ಫೋಲ್ಡನ್ನು ಮಾಡ್ಕೊತೀನಿ. ಮತ್ತು ರಿಂಗ್ ಮಾಡೋದಕ್ಕೆ ಇದು ಹುಕ್ಸು ಮತ್ತು ರಿಂಗಿಗಾಯಿತು. ಈಗ ಮೇನ್ ಬಟ್ಟೆ ತೆಗೆದುಕೊಳ್ಳೋಣ. ಇದು ಬಂದು ಮೇನ್ ಬಟ್ಟೆ. ಗಳು ರೆಡಿ ಆಯಿತು. ನಾನು ಬಾರ್ಡರ್ ತೆಗ್ದಿದ್ರಿಂದ, ಅಂದರೆ ದೊಡ್ಡ ಬಾರ್ಡರ್ ಏನಿತ್ತು ಅದನ್ನು ತೆಗ್ದಿದ್ರಿಂದ ಬ್ಲೌಸಲ್ಲಿ ಎಲ್ಲ ಏನಾಗ್ಬಿಡ್ತು ಅಂದರೆ ಒಂದು ಸ್ವಲ್ಪ ಕಡಿಮೆ ಕಡಿಮೆ ಬಂತು. ಅಂದರೆ ಪರವಾಗಿಲ್ಲ, ಬೇರೆ ಬೇರೆ ಪೀಸ್ಗಳನ್ನು ಇತ್ತು ಬ್ಲೌಸ್ ಪೀಸು. ನೋಡಿ, ಇಲ್ಲಿ ನಾನು ಬೆಡ್ ಪಟ್ಟಿಗೆ ಒಂದು ಪೀಸು, ಇದು ಎರಡು ಸೈಡೆಡು ಬೆಡ್ ಪೀಸು ಎತ್ತಿಟ್ಕೊಂಡಿದ್ದೀನಿ. ಅಂದರೆ ಗುಂಡ್ಪಿನ್ ಹಾಕಿ ಎತ್ತಿಟ್ಕೊಳ್ಳಿ. ಈ ಥರ ಒಂದೊಂದು ಸಿಂಗಲ್ ಪೀಸ್ ಸಿಂಗಲ್ ಪೀಸ್ ಏನಾದರೂ ಹಾಕಿದ್ರೆ ಗುಂಡ್ಪಿನ್ ಹಾಕಿ ಎತ್ತಿಟ್ಕೊಳ್ಳಿ. ಫ್ರಂಟ್ ಪಾರ್ಟ್ಗೂ ಅಷ್ಟೇನೆ ನೋಡಿ, ಒಂದೊಂದೇ ಪೀಸು ಒಂದೊಂದು ಕಡೆ ಸೈಡು ಕಟ್ ಮಾಡ್ಕೊಂಡಿದ್ದೀನಿ, ತೊಂದರೆ ಇಲ್ಲ, ಆಗುತ್ತೆ. ಇಲ್ಲಿ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಥರ ಸಿಂಗಲ್ ಸಿಂಗಲ್ ಮಾಡಿದಾಗ ಎರಡು ಒಂದೇ ಸೈಡ್ ಬರ್ತಾಯ್ತಾ ಬೇರೆ ಬೇರೆ ಸೈಡ್ ಬರ್ತಾಯ್ತಾ ಅನ್ನೋದನ್ನು ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಇದು ಸಿಕ್ತು, ಬೆಡ್ ಪಟ್ಟಿ ಕೂಡ ಆಯಿತು. ಇನ್ನಿಷ್ಟಿದೆ, ಇದಕ್ಕೇನಾದರೂ ಯೂಸ್ ಮಾಡ್ಕೊಬೋದು. ಇದು ಬಂದು ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟು ತುಂಬ ಬಾರ್ಡ್ರು ಇಲ್ಲಿಗಾನ ಬಂದಿದ್ರೆ ಚೆನ್ನಾಗಿ ಕಾಣಿಸ್ತಿರಲಿಲ್ಲ, ಅದಕ್ಕೆ ನಾನು ಚಿಕ್ಕ ಬಾರ್ಡ್ರ್ ಇತ್ತೆ. ಇದು ತೋಳಿಗೆ ಬಟ್ಟೆ ಶಾರ್ಟೇಜ್ ಬಂದಿರೋದ್ರಿಂದ ಇದಕ್ಕೂ ಕೂಡ ನಾನು ಇದರೊಳಗಡೆ ಏನು ಪೀಸ್ ಇದೆಯೋ ಇದನ್ನು ಹೊಲ್ಕೊಳ್ಳೋಣ. ತೋಳಿಗೆ ಬಟ್ಟೆ ಶಾರ್ಟೇಜ್ ಬಂದಿದೆ.
ಅದನ್ನು ಪೀಸು ಕೊಟ್ಕೊತೀನಿ ನಾನು. ಯಾವುದೇ ಪೀಸು ಇಲ್ಲಿ ಉಳಿಲಿಲ್ಲ ಫ್ರೆಂಡ್ಸ್. ಯಾವುದೇ ಪೀಸ್ಗಳು ನನ್ನ ಹತ್ರ ಇದಾಗಲಿಲ್ಲ ನೋಡಿ, ಇಷ್ಟೇ ಪೀಸ್ಗಳು ಉಳಿದಿತ್ತು. ಈಗ ನೋಡಿದ್ರಲ್ವ ಫ್ರೆಂಡ್ಸ್, ಅಕಸ್ಮಾತ್ ಕಡಿಮೆ ಬಟ್ಟೆ ಇದ್ದಾಗ ಯಾವ ರೀತಿ ಅಡ್ಜಸ್ಟ್ ಮಾಡಬೇಕು, ಬಾರ್ಡರ್ ದೊಡ್ಡದು ಬಂದಾಗ ಬ್ಯಾಕಲ್ಲಿ ಒಂದೇ ಸಮ ಇದ್ದಿದ್ರೆ ಅದರೊಳಗೂ ನಾನು ಕಡಿಮೆನೇ ಕೊಡೋದು. ಬ್ಯಾಕಿಗೆಲ್ಲ ತುಂಬ ಬಾರ್ಡರ್ ಇಟ್ಟರಷ್ಟು ಚೆನ್ನಾಗಿ ಕಾಣಿಸಲ್ಲ ಬೆನ್ನಿಗೆ. ಬೇರೆ ಅಂದರೆ ಅಕಸ್ಮಾತ್ ಇನ್ನು ಚಿಕ್ಕ ವಯಸ್ಸಿನವರಾಗಿದ್ದರೆ ಡಿಸೈನ್ ಮಾಡೋಕ್ಕಿಂತ ಬಾರ್ಡ್ರ್ ತಗೊಂಬೋದಾಗಿತ್ತು. ಇವ್ರಿಗೆ ಏಜ್ ಆಗಿರೋದ್ರಿಂದ ಬಾರ್ಡ್ರ್ ಹಾಕಲ್ಲ. ಹಂಗಾಗಿ ನಾನು ಏನು ಬಾರ್ಡರ್ ಇತ್ತೋ ಡಿಸೈನ್ಗೆ ಅದನ್ನು ಚಿಕ್ಕದು ಮಾಡಿದ್ದೀನಿ, ರೌಂಡ್ ಶೇಪನ್ನು ಕೊಟ್ಟಿದ್ದೀನಿ. Thank you friends.